ಅಕ್ಷರ ತನ್ನ ರೂಮಲ್ಲಿ ಕೂತಿರುವ ಅವಳ ಅತ್ತೆಯಾದ ಸುಮತಿಯ ಬಳಿ ಹೋಗಿ, ಅತ್ತೆ, ನಾನು ಅಡಿಗೆ ಮಾಡಿದ್ದೀನಿ, ಬಂದು ಊಟ ಮಾಡಿ. ಆ ಏನ್ ಅಡಿಗೆ ಮಾಡಿದೀಯಾ? ಅತ್ತೆ, ಬೇಳೆ ಟೊಮೆಟೊ ಎಲ್ಲ ಹಾಕಿ ಸಾಂಬಾರ್ ಮಾಡಿದ್ದೀನಿ, ಬಂದು ಊಟ ಮಾಡಿ. ಹಾಗಾದ್ರೆ ಇವತ್ತು ಕೂಡ ಚಿಕನ್ ಇಲ್ವಾ? ಅಯ್ಯೋ ಅತ್ತೆ, ಚಿಕನಿಗೆಲ್ಲ ಏನೋ ಕಾಯಿಲೆ ಬಂದಿದೆಯಂತೆ, ಅದರಿಂದ ಸ್ವಲ್ಪ ದಿನಕ್ಕೆ ಚಿಕನ್ ತಿನ್ಬಾರ್ದು ಅಂತ ಹೇಳ್ತಿದ್ದಾರೆ. ಏ ನಾನು ಹೇಳೋದು ಅರ್ಥ ಆಗುತ್ತಾ ಇಲ್ವಾ? ನನಗೆ ಚಿಕನ್ ಇಲ್ಲದಿದ್ರೆ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಸ್ವಲ್ಪ ದಿನ ಅತ್ತೆ, ಆಮೇಲೆ ನೀವು ಬೇಕಾದ್ರೂ ಚಿಕನ್ ತಿನ್ಬೋದು. ನೋಡಮ್ಮ, ನನಗೆ ಬೇಡ, ನೀನ್ ಬೇಕಾದ್ರೂ ತಿನ್ನು ಆ ಸಾಂಬಾರ್ನ. ಸಾಂಬಾರಂತೆ ಸಾಂಬಾರು. ಏನತ್ತೆ, ಏನೋ ಗೊಣಗ್ತಾ ಇದ್ದೀರಾ? ಆ ಏನು ಹೇಳಿಲ್ಲಮ್ಮ, ಏನು ಹೇಳಿಲ್ಲ, ನೀನೋಗಿ ಊಟ ಮಾಡು ಅಂದೆ. ನಿನ್ನ ಸಾಂಬಾರಲ್ಲಿ ನೀನೇ ಆರಾಮವಾಗಿ ಊಟ ಮಾಡಿ ರೆಸ್ಟ್ ಮಾಡು, ನನ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕ್ಕೆ ಬಿಡು ಹೇಳಿದ ತಕ್ಷಣ ಅಕ್ಷರ ಅಲ್ಲಿಂದ ಹೊರಟು ರೂಮಿಗೆ ಹೋದ್ಲು. ಆಗ ಸುಮತಿ ಅವರ ಮನಸ್ಸಲ್ಲಿ, ಇವತ್ತು ಏನಾದ್ರೂ ಸರಿ ಫಾರಂ ಕೋಳಿ ಇಲ್ಲದಿದ್ರೂ ನಾಡು ಕೋಳಿನ ಇಟ್ಕೊಂಬಂದು ಸಾರ್ ಮಾಡಿ ತಿನ್ಲೇಬೇಕು. ನಾಟಿ ಕೋಳಿಗೆ ತುಂಬಾನೇ ಡಿಮ್ಯಾಂಡ್ ಇದೆ, ಏನಾದ್ರೂ ಸರಿ ಇವತ್ತು ನಾಟಿ ಕೋಳಿನ ತಗೊಂಬಂದ್ ಸಾರ್ ಮಾಡಿ ತಿನ್ನೋದೆ ಹಾಗೆ ಅಂತ ನಾಟ್ಕೋಳಿ ವ್ಯಾಪಾರಿ ಬಳಿ ಹೋದ್ರು. ಹೇಳಿಯಮ್ಮ, ಯಾವ ಕೋಳಿ ಬೇಕು, ಎಷ್ಟು ಕೆಜಿದು ಬೇಕು? ಒಂದು ಕೆಜಿ ಮಾಂಸ ಎಷ್ಟಪ್ಪ? ಒಂದು ಕೆಜಿನ ಒಂದು ಕೆಜಿಗೆ ಏಳ್ನೂರು ರೂಪಾಯಿ. ಅದು ಕೂಡ ನನ್ ಜೊತೆ ಮೊದಲನೇ ಸಲ ತಗೊಳಕ್ಕೆ ಬಂದಿದ್ದೀರಲ್ಲ ಅದಕ್ಕೇನೆ. ಕೆಜಿ ಏಳ್ನೂರು ರೂಪಾಯಿ ಅಂತ ಹೇಳ್ದಾಗ ಅತ್ತೆ ತುಂಬಾನೇ ಆಶ್ಚರ್ಯಪಟ್ರು. ಇಲ್ ನೋಡಪ್ಪ, ನನ್ ಜೊತೆ ಬರೀ ನಾನೂರು ರೂಪಾಯಿಯೇ ಇರೋದು. ನಾನೂರು ರೂಪಾಯಿ ತಗೊಂಡು ನನಗೆ ಚಿಕನ್ ಕೊಡು, ಇಲ್ಲದಿದ್ರೆ ರಾತ್ರಿ ಬರ್ತೀನಿ, ಯಾರು ಇಲ್ದಿರುವ ಸಮಯ ನೋಡಿ ಕದ್ಕೊಂಡೋಗ್ತೀನಿ. ಏನಮ್ಮ ನೀನು ತಲೆ ಕೆಟ್ಟೋಗಿದ್ಯಾ? ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀಯಾ? ನನ್ನ ಕೋಳಿನ ಮುಟ್ಟಿ ನೋಡಿ, ಆಮೇಲೆ ನಾನ್ ಯಾರು ಅಂತ ತೋರಿಸ್ತೀನಿ. ನನ್ ಜೊತೆನೇ ಹೇಳ್ತಾ ಇದ್ದೀಯಾ? ನನಗೆ ಆಗಲ್ಲ ಅಂತ ಮಾತ್ರ ತಿಳ್ಕೊಬೇಡ, ನನ್ ಜೊತೆ ಜಾಸ್ತಿ ಇಟ್ಕೋಬೇಡ. ನೀನು ಕೋಳಿನ ಕೊಟ್ರೆ ಸರಿ, ಇಲ್ಲದಿದ್ರೆ ಯಾರು ಇಲ್ದಿರ ಸಮಯ ನೋಡಿ ರಾತ್ರಿ ಬಂದು ಕೋಳಿನ ಕದ್ಕೊಂಡೋಗ್ತೀನಿ. ನನಗೇನೆ ಭಯ ತೋರಿಸ್ತೀರಾ? ಸರಿ ಆಯ್ತು, ಸಂಜೆನೆ ಬನ್ನಿ, ನಾನು ನೋಡ್ಕೋತೀನಿ. ಸರಿ ಸರಿ, ನಾನು ಕೂಡ ನಿನ್ಗೆ ಭಯಪಡಿಸ್ತಾ ಇಲ್ಲ, ನಾನು ಸಂಜೆ ಬಂದು ನೋಡ್ಕೋತೀನಿ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಡುವಾಗ ರಂಗ ಅವನ ಮನಸ್ಸಲ್ಲಿ, ಈ ಹೆಂಗ್ಸೇನೋ ನೋಡಿದ್ರೆ ವಿಚಿತ್ರವಾಗಿದೆ, ಈ ಹೆಂಗ್ಸತ್ರ ನಮಗೆ ಯಾಕೆ ಜಗಳ, ನಾನು ಸ್ವಲ್ಪ ಹುಷಾರಾಗಿನೇ ಇರ್ಬೇಕು ಹಾಗೆ ಅಂತ ಹೇಳಿ ಹೋಗ್ತಾ ಇರುವ ಸುಮತಿ ಅಮ್ಮನ ಪುನಃ ಕರೆದು ಕೋಳಿಯನ್ನು ಕೊಟ್ಟ. ಹೀಗೆ ನಾನೂರು ರೂಪಾಯಿ ದುಡ್ಡನ್ನು ತೆಗೆದುಕೊಂಡು ಕೋಳಿಯನ್ನು ಕೊಟ್ಟ. ಸುಮತಿಯಮ್ಮ ಆ ಕೋಳಿನ ತಗೊಂಡು ಮನ್ಸೊಳಗೆ ಏಳ್ನೂರು ರೂಪಾಯಿ ಅಂತ ಹೇಳ್ದ, ನಾನು ನಾನೂರು ರೂಪಾಯಿಗೆ ತಗೊಂಡೆ, ಹಾಗಾದ್ರೆ ನನಗೆ ಮುನ್ನೂರು ರೂಪಾಯಿ ಲಾಭ. ಇವತ್ತು ಈ ಕೋಳಿನ ತಗೊಂಡೋಗಿ ಮಸಾಲ ಹಾಕಿ ಸಾರು ಮಾಡಿದ್ರೆ ಹ್ಮ್ ಇದರ ರುಚಿನೇ ಬೇರೆ ಹಾಗೆ ಅಂತ ಹೇಳಿ ಅದನ್ನ ಮನೆಗೆ ಎತ್ಕೊಂಡ್ಬಂದು ಮನೆಯ ಹಿಂದೆ ಬೆಂಕಿ ಹಾಕಿ ಆ ಕೋಳಿಯನ್ನು ಸುಡಲು ಆರಂಭಿಸಿದ್ಲು. ಆ ವಾಸನೆ ಆ ವಾಸನೆಗೆ ಸೊಸೆ, ಅಯ್ಯೋ, ಏನಿದು? ಈ ಕೆಟ್ಟ ವಾಸನೆ ಎಲ್ಲಿಂದ ಬರ್ತಾ ಇದೆ? ಈ ಕೆಟ್ಟ ವಾಸನೆ ಏನಪ್ಪ ಇದು? ಏನು ಈ ಕೆಟ್ಟ ವಾಸನೆ ಮನೆ ಹಿಂದೆಯಿಂದ ಬರುವ ಹಾಗಿದೆ? ಹೀಗೆ ಆಲೋಚನೆ ಮಾಡುತ್ತಾ ಮನೆಯ ಹಿಂದೆ ಹೋಗಿ ನೋಡಿದಾಗ ಅವಳ ಅತ್ತೆ ಬೆಂಕಿ ಹಾಕಿ ಆ ಕೋಳಿ ಮಾಂಸವನ್ನು ಸುಡ್ತಾ ಇದ್ರು. ಅದನ್ನು ನೋಡಿ ಕೋಪದಿಂದ, ಅತ್ತೆ, ಕೋಳಿಗೆ ಕಾಯಿಲೆ ಬಂದಿದೆ, ಆ ಮಾಂಸನ ತಿನ್ಬೇಡಿ ಅಂತ ನಾನ್ ನಿಮ್ಗೆ ಹೇಳಲಿಲ್ವಾ? ಯಾಕೆ ಅತ್ತೆ ನನ್ ಮಾತ್ ಕೇಳ್ದೆ ಹೀಗೆ ಹೋಗಿ ಮಾಂಸ ತಂದಿದ್ದೀರಾ? ಇದನ್ನ ತಿಂದು ನಿಮ್ಗೆ ಆಗದೆ ಹೋದ್ರೆ ಏನ್ ಮಾಡ್ತೀರಾ? ಇಲ್ ನೋಡಮ್ಮ ಸೊಸೆ, ನೀನೇನು ಚಿಂತೆ ಮಾಡ್ಬೇಡ. ಇದೇನು ಸತ್ತೋಗಿರುವ ಮಾಂಸ ಅಲ್ಲ, ಇದು ನಾಟಿ ಕೋಳಿಯಮ್ಮ, ನಾಟಿ ಕೋಳಿ. ಆ ಮಾತು ಕೇಳಿ ಸೊಸೆ ಅಲ್ಲಿಂದ ಹೊರಟು ಹೋದ್ಲು. ಆ ನಂತರ ಅತ್ತೆ ಅದನ್ನು ತುಂಡು ತುಂಡಾಗಿ ಕತ್ತರಿಸಿ ಅಡುಗೆ ಮಾಡಲು ಆರಂಭಿಸಿದ್ರು. ಹೀಗೆ ಅಡುಗೆ ಮಾಡಿ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಕಾಣದಿರುವುದನ್ನು ಕಂಡ ಹಾಗೆ ತಿಂತಾ ಇದ್ರು. ಅತ್ತೆ, ಸ್ವಲ್ಪ ಸ್ವಲ್ಪ ತಿನ್ನಿ ಅತ್ತೆ, ಅದನ್ನ ನೋಡಿದ್ರೆ ನಂಗೆ ವಾಂತಿ ಬರ್ತಿದೆ. ಸರಿಯಮ್ಮ ಸೊಸೆ, ನೀನೇನು ನನ್ ಬಗ್ಗೆ ಚಿಂತೆ ಮಾಡ್ಬೇಡ. ಈ ಮಾಂಸ ಸಾರ್ನ ಒಮ್ಮೆ ನೀನ್ ತಿನ್ನೋಡು, ಎಷ್ಟೊಂದು ರುಚಿಯಾಗಿದೆ ಗೊತ್ತಾ? ಆಮೇಲೆ ಪ್ರತಿದಿನ ನಿನಗೂ non veg ಬೇಕು ಅಂತ ಹೇಳ್ತೀಯಾ. ಅತ್ತೆ, ನಾನ್ ನಾನ್ ವೆಜ್ನ ತಿನ್ನೋದಿಲ್ಲ ಅತ್ತೆ, ನಿಮ್ಗೆ ಗೊತ್ತು ತಾನೇ ನಾನ್ non veg ತಿನ್ನೋದಿಲ್ಲ ಅಂತ. ಆದ್ರೂ ಈ ಹಾಳಾಗಿರುವ ಕೋಳಿನ ನಿಮಗೋಸ್ಕರ ಮೂಗ್ ಮುಚ್ಕೊಂಡು ಅಡಿಗೆ ಮಾಡಿ ಕೊಡೋದು. ಹೌದಮ್ಮ ಸೊಸೆ, ನಿನಗೆ ಯಾವುದಕ್ಕೂ ಇದಕ್ಕೆ ಅದೃಷ್ಟನೇ ಇಲ್ಲ. ಯಾವಾಗ್ಲೂ ಸಾಂಬಾರು ಸಾಂಬಾರು ಅಂತ ಅದ್ನನೇ ತಿಂತೀರು. Non veg ತಿನ್ನುವ ಅದೃಷ್ಟ ನಿನ್ಗೆ ಯಾವಾಗ್ಲೂ ಬರಲ್ಲಮ್ಮ. ಹೀಗೆ ಅಕ್ಷರ ನನಗೆ ಬೇಕಾಗಿಲ್ಲ ಅಂತ ಕೋಪದಿಂದ ಅಲ್ಲಿಂದ ಎದ್ದು ಹೋದ್ಲು. ಹೀಗೆ ಅವಳ ಅತ್ತೆ ಆ ದಿನ ಕೂಡ ಮಾಂಸ ತಿಂದು ಮರುದಿನಕ್ಕೋಸ್ಕರ ಕೂಡ ಫ್ರಿಜ್ಜಲ್ಲಿ ತೆಗೆದಿಟ್ಟು ತಿಂತಾ ಇದ್ಲು. ಮರುದಿನ ಸೊಸೆ ಎಂದಿನಂತೆ ಅಡುಗೆ ಮನೆಯಲ್ಲಿ ಅಡುಗೆಯನ್ನು ಮಾಡ್ತಾ ಇರುವಾಗ ಅವಳ ಗಂಡ ಬಂದ. ಅಕ್ಷರ, ಇವತ್ತು ಬೇಗ ಅಡಿಗೆ ಮಾಡು, ನನಗೆ ತುಂಬಾ ಹಸಿವಾಗ್ತಾ ಇದೆ. ಇವತ್ತು ಆಫೀಸ್ ಬೇರೆ ಇಲ್ಲ. ನೀನು ಬೇಗ ಅಡಿಗೆ ಮಾಡಿ ಕೊಟ್ರೆ ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ಆರಾಮವಾಗಿ ರೆಸ್ಟ್ ಮಾಡಿ ಹೋಗ್ತೀನಿ. ನಾನು ಕೂಡ ಇವಾಗ ಅದೇ ಕೆಲ್ಸನೇ ಮಾಡ್ತಾ ಇದ್ದೀನಿ ರೀ. ಅಂದ ಹಾಗೆ ನಿಮ್ ತಾಯಿ ಬೆಳಿಗ್ಗೆನೆ ಮಾರ್ಕೆಟಿಗೆ ಹೋದ್ರು, ನಾನ್ ವೆಜ್ನ ತಗೊಂಬರ್ತೀನಿ ಅಂತ. ಅವರಿಗೆ ಎಷ್ಟು ಸಲ ಹೇಳೋದು non veg ತರಬೇಡಿ ಅಂದ್ರೆ ಅವ್ರು ನನ್ನ ಮಾತು ಕೇಳದೇ ಇಲ್ಲ. ಆ non veg ವಾಸನೆಗೆ ನನಗೆ ತಲೆನೋವಾಗ್ತಾ ಇದೆ, ವಾಂತಿ ಬರ್ತಾ ಇದೆ. ನೀವಾದ್ರೂ ಒಮ್ಮೆ ನಿಮ್ ತಾಯಿ ಜೊತೆ ಹೇಳ್ಬಾರ್ದಾ ನಾನ್ ವೆಜ್ನ ಮನೆಯಲ್ಲಿ ಮಾಡೋದ್ ಬೇಡಮ್ಮ, ಯಾವಾಗ್ಲಾದ್ರೂ ಒಂದಿನ ಮಾಡಿದ್ರೆ ಸಾಕು ಅಂತ? ಆ ರೀತಿ ವಿಷಯ ಎಲ್ಲ ನನಗ್ ಗೊತ್ತಿಲ್ಲ. ನೀನಾಯ್ತು ನಿಮ್ಮ ಅತ್ತೆ ಆಯ್ತು, ನೀವಿಬ್ರೇ ತೀರ್ಮಾನ ತಗೊಳ್ಳಿ. ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇರುವಾಗ ಹೊರಗೆ ಆಡು ಮರಿ ಕಿರುಚುವ ಶಬ್ದ ಕೇಳಿಸಿತು. ರೀ, ಹೊರಗಡೆ ಆಡು ಕಿರ್ಚುವ ರೀತಿ ಕೇಳಿಸ್ತಾ ಇದೆ, ಬೇಗ ಹೋಗಿ ನೋಡಿ, ಗಿಡಗಳೆಲ್ಲ ನಾಶ ಮಾಡ್ಬಿಡುತ್ತೆ.
ಹಾಗೆ ಅಂತ ಹೇಳಿದ ತಕ್ಷಣ ಅರವಿಂದ್ ಹೊರಗಡೆ ಹೋದ. ಗಂಡ ಹೊರಗಡೆ ಹೋದ್ರೂ ಕೂಡ ಆಡು ಮರಿ ಕಿರುಚುವ ಶಬ್ದ ಮಾತ್ರ ನಿಲ್ಲಲೇ ಇಲ್ಲ. ಇವರು ಯಾವಾಗ ಬೇಗ ನಾನು ಹೇಳುವ ಮಾತನ್ನು ಕೇಳ್ತಾರೆ. ಹೊರಗಡೆ ಹೋಗಿ ಇಷ್ಟೊತ್ತಾಯ್ತು, ಆದ್ರೂ ಕೂಡ ಆಡು ಮರಿ ಕಿರ್ಚ್ಕೊಂಡೇ ಇದೆ. ಏನು ಅಂತ ನಾನೇ ಒಮ್ಮೆ ಹೋಗಿ ನೋಡಿ ಬರ್ತೀನಿ ಹಾಗೆ ಹೇಳಿ ತಕ್ಷಣ ಹೊರಗೆ ಬಂದು ನೋಡಿದ್ಲು. ಹೊರಗೆ ಬಂದು ನೋಡಿದಾಗ ಅಮ್ಮ ಮಗ ನಿಂತು ಇಬ್ಬರು ಮಾತಾಡ್ತಿದ್ರು. ಅಮ್ಮ, ಒಳ್ಳೆ ಕೆಲ್ಸ ಮಾಡಿದ್ರಮ್ಮ. ನಾನ್ ವೆಜ್ ತಿಂದು ಎಷ್ಟು ದಿನಗಳಾಯಿತು. ಸ್ವಲ್ಪ ಮಾಂಸನ ಇವತ್ ಮಾಡ್ಕೊಂಡು ತಿಂದು ಇನ್ನೂ ಸ್ವಲ್ಪ ಮಾಂಸನ ಫ್ರಿಜ್ಜಲ್ಲಿಟ್ಟು ಇನ್ನೊಂದಿನ ತಿನ್ನೋಣ. ಹೌದು, ತುಂಬಾ ಹಣ ಆಗಿರುತ್ತೆ ಅಲ್ವಾ? ಯಾರೋ ಇದಕ್ಕೆ ಇಷ್ಟೊಂದು ಹಣ ಕೊಟ್ಟು ತಗೊಂಬಂದಿದ್ದಾರೆ. ನಾನು ಆ ಕಡೆ ಹೋಗ್ತಾ ಇದ್ದಾಗ ರೋಡಲ್ಲಿ ಸುತ್ತಾಡ್ತಾ ಇತ್ತು, ಅದಕ್ಕೆ ನಾನು ಈ ಕಡೆ ಕರ್ಕೊಂಬಂದೆ. ಸರಿಯಾದ ಸಮಯ ಅಂತ ಎತ್ಕೊಂಬಂದಿದ್ದೀನಿ. ನೋಡ್ದ ನನ್ನ ಐಡಿಯಾ ಹೇಗಿದೆ ಅಂತ. ಆ ಮಾತನ್ನೆಲ್ಲ ದೂರದಿಂದ ಸೊಸೆ ಗಮನಿಸ್ತಾನೇ ಇದ್ಲು. ಅವಳು ಕೋಪದಿಂದ ಹತ್ರ ಬಂದು, ಅತ್ತೆ, ಈ ನಡುವೆ ನೀವು ಕಳ್ಳತನನೂ ಆರಂಭಿಸಿದ್ದೀರಾ? ನಾನೇನೋ ಕಳ್ಳತನ ಮಾಡಿಲ್ಲಮ್ಮ. ಈ ಆಡು ಮರಿ ದಾರಿ ತಪ್ಪಿ ಹೋಗ್ತಾ ಇತ್ತು, ಅದಕ್ಕೇನೆ ಸರಿಯಾದ ದಾರಿಗೆ ಕರ್ಕೊಂಬಂದಿದ್ದೀನಿ. non veg ಅವರು veg ಅವ್ರ ಜೊತೆ ಮಾತಾಡ್ಬಾರ್ದು. ಲೇ ನವೀನು, ಬಾರೋ, ನಾವು ಹೋಗಿ ನಮ್ಮ ಕೆಲ್ಸವನ್ನು ನೋಡೋಣ. ಹಾಗೆ ಹೇಳಿ ಮನೆಯ ಹಿತ್ತಲಿಗೆ ಕರ್ಕೊಂಡೋಗಿ ಆಡುಮರಿಯನ್ನು ಕ್ಲೀನ್ ಮಾಡಿದ್ರು. ಅಲ್ಲಿಗೆ ಹೋದಂತಹ ಸೊಸೆ ಅದನ್ನು ನೋಡಿ ಬೇಜಾರಾಗಿ, ಅಯ್ಯೋ, ನಿಮ್ಗೆ ಕರುಣೆ ಅನ್ನೋದೇ ಇಲ್ವಾ? ಹಾಗೆ ಅಂತ ಅವ್ರ ಜೊತೆ ಜಗಳ ಮಾಡಿ ಈಚೆಗೆ ಬಂದ್ಲು. ಅಲ್ಲಿ ಯಾರೋ ಕರೆಯುವ ಶಬ್ದ ಕೇಳಿಸಿತು. ಯಾರಮ್ಮ ಇರೋದು ಮನೆಯಲ್ಲಿ? ಯಾರಿದ್ದೀರಾ, ಹೊರಗೆ ಬನ್ನಿ. ಆ ಶಬ್ದವನ್ನು ಕೇಳಿ ಸೊಸೆ ಹೊರಗೆ ಬಂದು ನೋಡಿದ್ಲು. ಬಂದಿರುವ ವ್ಯಕ್ತಿ ಜೊತೆ, ಯಾರ್ರೀ ನೀವು, ಯಾರ್ ಬೇಕು ನಿಮಗೆ? ಕೇಳಿದ ಪ್ರಶ್ನೆಗೆ ಆ ವ್ಯಕ್ತಿ, ನನ್ನ ಹೆಸರು ಸುಬ್ಬಾರಾವ್, ನಾನು ಇಲ್ಲೇ ಪಕ್ಕದಲ್ಲಿದ್ದೀನಿ. ನನ್ನ ಮನೆಯಲ್ಲಿ ಆಡುಮರಿ ಕಾಣ್ತಾ ಇರ್ಲಿಲ್ಲ, ಸುತ್ತಮುತ್ತ ವಿಚಾರಿಸಿದೆ, ನಿಮ್ಮ ಅತ್ತೆನೇ ಕರ್ಕೊಂಬಂದಿದ್ದಾರೆ ಅಂತ ಹೇಳಿದ್ರು. ಸರಿ ಹೋಗಿ ನನ್ನ ಆಡುಮರಿನ ಹಿಡ್ಕೊಂಬನ್ನಿ, ನಂಗೂ ಟೈಮ್ ಆಗ್ತಿದೆ, ನಾನು ಕರ್ಕೊಂಡೋಗ್ತೀನಿ. ಹಾಗಾದ್ರೆ ನಿಜವಾಗ್ಲೂ ನನ್ನ ಅತ್ತೆ ಆಡುಮರಿನ ಕದ್ಕೊಂಡೇ ಬಂದಿದಾರಾ? ಏನ್ ಕೇಳಿದ್ರಿ? ನಿಮ್ಮ ಆಡುಮರಿನ? ಒಮ್ಮೆ ಮನೆಯ ಹಿತ್ತಲಲ್ಲಿ ಹೋಗಿ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮ್ಮ ಆಡುಮರಿ. ಹಾಗೆ ಹೇಳಿದ ತಕ್ಷಣ ಸುಬ್ಬಯ್ಯ ವೇಗವಾಗಿ ಬಂದ. ಬಂದು ಹಿಂದೆ ಹೋಗಿ ನೋಡಿದಾಗ ಅಲ್ಲಿ ನೇತಾಕಿರುವ ಮಾಂಸವನ್ನು ನೋಡಿ, ಅಯ್ಯೋ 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 ಅಯ್ಯೋ, ಮುದ್ದಾಗಿ ಸಾಕಿದಂತಹ ನನ್ನ ಆಡುಮರಿನ ಹೀಗೆ ಕೊಂದು ನೇತಾಕಿದೀರಾ? ಏನು, ಈ ಆಡುಮರಿ ನಿಮ್ದಾ? ಇದಕ್ಕೆ ಎಷ್ಟು ಹಣ ಅಂತ ಹೇಳಿ, ನಿಮ್ಮ ಹಣನ ನಾನು ಕೊಟ್ಬಿಡ್ತೀನಿ, ನನಗೆ ಗೊತ್ತಿರ್ಲಿಲ್ಲ. ಇದಕ್ಕೆ ಐದು ಸಾವಿರ. ಏನು, ಐದು ಸಾವಿರನ? ಅಷ್ಟೊಂದು ಹಣನ ನಮ್ಮಿಂದ ಕೊಡಕ್ಕಾಗೋದಿಲ್ಲ. ನಿಮ್ಮ ಆಡ್ನ ನೀವೇ ತಗೊಂಡೋಗಿ. ಸತ್ತೋದ್ಮೇಲೆ ಕೊಟ್ರೆ ಯಾರಪ್ಪ ತಗೊಂಡೋಗ್ತಾರೆ? ಮರ್ಯಾದೆಯಿಂದ ನಮ್ಮ ಹಣನ ನಮಗ್ ಕೊಟ್ಬಿಡಿ, ಇಲ್ಲದಿದ್ರೆ ಕಂಪ್ಲೇಂಟ್ ಮಾಡ್ತೀನಿ. ಆ ಮಾತು ಕೇಳಿ ಅಮ್ಮ ಮಗ ತುಂಬಾನೇ ಹೆದರಿ ಹೋಗಿ, ಸರಿ ಸರಿ, ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಳ್ಳಿ, ಹಣ ತಂದ್ಕೊಡ್ತೀನಿ ಹಾಗೆ ಹೇಳಿ ಆ ನಂತರ ಮಾಂಸವನ್ನು ಕ್ಲೀನ್ ಎಲ್ಲ ಮಾಡಿ ಸಾರು ಮಾಡಲಾರಂಭಿಸಿದ್ಲು. ಆ ಘಮಕ್ಕೆ ಸುಬ್ಬಾರಾವ್ ನಾಲಿಗೆಯಿಂದ ನೀರ್ ಸುರಿತಾ ಇತ್ತು. ಅದನ್ನು ಗಮನಿಸಿದ ಅತ್ತೆ, ಏನಯ್ಯ, ಬಾಯಲ್ಲಿ ನೀರ್ ಸುರಿತಾ ಇದೆ? ಇರಿ ಇರಿ, ನಿಮಗೂ ಒಂದ್ ಪ್ಲೇಟ್ ಕೊಡ್ತೀನಿ, ಊಟ ಮಾಡ್ಕೊಂಡೋಗಿ ಅಂತೆ. ನಿಧಾನವಾಗಿ ಊಟ ಮಾಡ್ಕೊಂಡು ಆಮೇಲೆ ನಿಮ್ಗೆ ಸೇರ್ಬೇಕಾದ ಹಣ ಕೊಡ್ತೀವಿ, ಅದನ್ನ ಕೂಡ ತಗೊಂಡು ಆಮೇಲೆ ಹೋಗಿ ಇರಿ. ಅದಕ್ಕೆ ಸುಬ್ಬಾರಾವ್ ಸರಿ ಅಂತ ಹೇಳುವ ಹಾಗೆ ತಲೆಯನ್ನಾಡಿಸಿದ. ಆ ನಂತರ ಮೂರು ಜನ ಕೂತ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಇದನ್ನೆಲ್ಲ ಸೊಸೆ ದೂರದಿಂದ ನಿಂತು ನೋಡ್ತಾ ಇದ್ಲು. ಹೀಗೆ ಸುಬ್ಬಯ್ಯ ಊಟ ಮಾಡಿದ ನಂತರ, ಆ ಅಮ್ಮ, ನನಗೆ ಸೇರ್ಬೇಕಾದ ಹಣನ ಕೊಟ್ಬಿಡಿ, ನಾನು ಇಲ್ಲಿಂದ ಹೊರಡ್ತೀನಿ, ನನಗೂ ಕೂಡ ಸಮಯ ಆಗ್ತಿದೆ. ಏನು ಹಣನ? ಯಾವ ಹಣ ಕೊಡಕ್ ಹೇಳ್ತಿದ್ದೀಯಾ? ಊಟ ಮಾಡಿ ಆಯ್ತಲ್ವಾ, ಇನ್ಮುಂದೆ ಹಣ ಕೊಡಕ್ಕಾಗಲ್ಲ. ಏನಮ್ಮ ಮಾತಾಡ್ತಿದ್ದೀರಾ? ಹೋಟೆಲಲ್ಲಿ ಊಟ ಮಾಡಿದ್ರು ಕೂಡ ಐನೂರು ಆರ್ನೂರು ರೂಪಾಯಿ ಮೇಲೆ ಜಾಸ್ತಿ ದುಡ್ಡು ಆಗೋದಿಲ್ಲ. ನನ್ನ ಹಣನ ನನಗೆ ಕೊಟ್ಬಿಡಿ, ಇಲ್ಲದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹೊರಗಡೆ ಇರುವ ಹೋಟೆಲ್ ರೆಸ್ಟೋರೆಂಟ್ ಬಗ್ಗೆ ನಮಗೆ ಚಿಂತೆ ಇಲ್ಲ, ನಮ್ಮ ಹಣ ನಮಗೆ ಬೇಕು. ಆಡುಮರಿನ ಕ್ಲೀನ್ ಮಾಡಿದ್ದು, ಆಮೇಲೆ ಅಡುಗೆ ಮಾಡಿದ್ದು, ಆ ನಂತರ ನಿಮಗೆ ಊಟ ಎಲ್ಲ ಬಡಿಸಿದ್ದು ಎಲ್ಲ ಸೇರಿ ಆರ್ ಸಾವಿರ ರೂಪಾಯಿ ಆಯ್ತು. ನಾವು ಕೊಡ್ಬೇಕಾದ ಐದ್ ಸಾವಿರನ ಮೈನಸ್ ಮಾಡಿ ಇನ್ನು ಸಾವಿರ ರೂಪಾಯಿ ನೀನ್ ಕೊಡು. ಆ ಮಾತು ಕೇಳಿ ಸುಬ್ಬಯ್ಯ, ನಿಮ್ಮ ಮಾತಿನಲ್ಲಿ ನ್ಯಾಯ ಇಲ್ಲ, ನನ್ನ ಹಣ ಕೊಡದಿದ್ರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ. ಸರಿ ಸರಿ, ನೀನ್ ಬೇಕಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡು, ನ್ಯಾಯ ಏನು ಅಂತ ಅವ್ರು ನಮಗೆ ಹೇಳಿ. ಹೋಟೆಲಿಗೆ ಬಂದು ಊಟ ಮಾಡಿ ಹಣನ ಕೊಡ್ತಾ ಇಲ್ಲ ಅಂತ ನಾವು ಪೊಲೀಸ್ ಜೊತೆ ಕಂಪ್ಲೇಂಟ್ ಮಾಡ್ತೀವಿ. ಹೋಟೆಲ? ಇಲ್ಲೆಲ್ಲಿದೆ ಹೋಟೆಲ್? ಮನೇನ ಹೋಗಿ ಹೋಟೆಲ್ ಅಂತ ಹೇಳಿದ್ರೆ ಹೇಗಮ್ಮ? ಮನೆಯ ಬಾಗಿಲಲ್ಲಿ ಒಂದು ಬೋರ್ಡ್ನ ಹಾಕಿದೀವಿ, ಮೊದ್ಲು ಅಲ್ಲೋಗ್ ನೋಡು. ಹಾಗೆ ಹೇಳಿದಾಗ ಸುಬ್ಬಾರಾವ್ ಬಂದು ನೋಡಿದ. ಅಲ್ಲಿ ಒಂದು ಕೆಜಿ ಮಟನ್ ಮಾಂಸಕ್ಕೆ ಕೇವಲ ಅರವತ್ತು ರೂಪಾಯಿ ಅಂತ ಬೋರ್ಡನ್ನು ಹಾಕಿದ್ರು. ಅದನ್ನು ನೋಡಿ ಸುಬ್ಬಾರಾವ್ ಆಶ್ಚರ್ಯಪಟ್ಟು ನಿಂತ. ನೀವು ನನ್ ಜೊತೆನೆ ಕೂತು ಊಟ ಮಾಡಿ ಆಮೇಲೆ ಹೋಟೆಲ್ ಅಂತ ಬೋರ್ಡ್ನ ಬರ್ದಾಕಿದೀರಾ. ನಾವು ಅನ್ಯಾಯ ಮಾಡ್ತಿದ್ದೀವಿ ಅಂತ ನೀನ್ ಹೇಳ್ಬಾರ್ದು. ನೀನು ಒಪ್ಪಿಗೆ ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಾದ ಹಣ ಸಾರ್ನ ಕೊಡ್ತೀವಿ, ಇಲ್ಲದಿದ್ರೆ ನಿನಗೆ ಅದು ಕೂಡ ಇಲ್ಲ. ನಿಮ್ಮ ಮಾತು ಕೇಳಿ ನಿಮ್ನ ನಂಬಿ ಇಷ್ಟು ದೂರ ಬಂದಿದ್ದು ನಂದೇ ತಪ್ಪು. ಸರಿ, ನೀವು ಕೊಡುವಂತಹ ಹಣನ ಕೊಡಿ ಹಾಗೆ ಅಂತ ಹೇಳಿ ಸುಬ್ಬಾರಾವ್ ಅಲ್ಲಿಂದ ಹೊರಟ. ಅದನ್ನು ನೋಡಿ ಸೊಸೆ ಅಲ್ಲಿಗೆ ಬಂದು, ನೀವು ಮಾಂಸಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ? ಹೌದಮ್ಮ ಸೊಸೆ, ನನಗೆ non veg ಅಂದ್ರೆ ಅಷ್ಟೊಂದು ಇಷ್ಟ. non veg ತಿನ್ನುವವರು ಹೇಗೆ ಲೈಕ್ ಕೊಡ್ತಾರೆ ಅಂತ ನೀನೇ ನೋಡು. ನಿನಗೆ non veg ಬಗ್ಗೆ ಏನ್ ಗೊತ್ತು? ಒಮ್ಮೆ ನಮ್ ಜೊತೆ ಸೇರಿ ನೀನು ಕೂಡ ನಾನ್ ವೆಜ್ನ ತಿಂದು ನೋಡು, ಆವಾಗ ಗೊತ್ತಾಗುತ್ತೆ ಅದರ ರುಚಿ ಏನು ಅಂತ. ಹಾಗೆ ಹೇಳಿದಾಗ ಸೊಸೆಗೂ ಕೂಡ non veg ಅನ್ನು ತಿನ್ಬೇಕು ಅಂತ ಆಸೆ ಬಂದು ಅವಳು ಕೂಡ ತಿಂದ್ಲು. ಅತ್ತೆ, ನಿಜವಾಗ್ಲೂ non veg ರುಚಿ ತುಂಬಾ ಚೆನ್ನಾಗಿದೆ. ಆ ಮಾತು ಕೇಳಿ ಅವರಿಬ್ಬರೂ ನಗ್ತಾ ಇದ್ರು. ಆ ನಂತರ veg ಅಡಿಗೆ ಮಾಡುವ ಸೊಸೆ non veg ಅಡಿಗೆನ ಮಾಡಲಾರಂಭಿಸಿದ್ಲು. ನೀವು ಕೂಡ non veg ತಿನ್ನುವವರಾದರೆ ಕಮೆಂಟಲ್ಲಿ ಹೇಳಿ.
ಭಾಗ್ಯ ಮತ್ತು ಸುಧಾನನ್ನು ಆ ಬೀದಿಯಲ್ಲಿ ಒಳ್ಳೆ ಗೆಳತಿಯರು ಅಂತ ಹೇಳ್ತಿದ್ರು. ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿರ್ತಿದ್ರು. ಅವರಿಬ್ಬರಲ್ಲಿ ಯಾರಿಗೆ ಕಷ್ಟ ಬಂದ್ರೂ ಕೂಡ ಒಬ್ಬರನ್ನೊಬ್ಬರು ಸರಿಪಡಿಸಿಕೊಳ್ತಿದ್ರು. ಅದು ಮಾತ್ರವಲ್ಲದೆ ಆ ಊರಲ್ಲಿ ಕೂಡ ಯಾರಿಗೂ ಯಾರ ಮನೆಯಲ್ಲೂ ಕಷ್ಟ ಬಂದರೆ ಅವರಿಬ್ಬರು ಹೋಗಿ ಸರಿಪಡಿಸ್ತಾ ಬರ್ತಾ ಇದ್ರು. ಹೀಗಿರುವಾಗ ಒಂದು ದಿನ, ನಾನು ನನ್ ಮಗನಿಗೆ ಒಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಬರುವಂತಹ ಸೊಸೆ ನನ್ ಜೊತೆ ಸೇರಿ ನನ್ನ ಮಗಳನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕಲ್ವಾ? ನಾನು ಹೋದ್ಮೇಲೆ ನನ್ ಮಗಳನ್ನ ಅವ್ರ್ ತಾನೇ ನೋಡ್ಕೋಬೇಕು. ನಿನಗೆ ನಿನ್ನ ಮಗಳ ಚಿಂತೆ, ನನಗೆ ನನ್ನ ಇಬ್ಬರ ಗಂಡು ಮಕ್ಕಳ ಚಿಂತೆ. ನನಗೆ ಬರುವಂತಹ ಸೊಸೆಂದಿರು ಜಗಳವನ್ನು ಮಾಡಿಕೊಳ್ಳದೆ ಅನ್ಯೋನ್ಯವಾಗಿ ಜೀವನ ಮಾಡ್ಬೇಕು. ಆದ್ರೆ ಆ ದೇವ್ರು ಏನ್ ಮಾಡ್ತಾನೆ ಅಂತ ಗೊತ್ತಿಲ್ವೇ? ಹೀಗೆ ಮಾತನಾಡಿ ಅವರವರು ಅವರವರ ಕೆಲ್ಸ ನೋಡ್ಕೊಂಡು ಮನೆಯೊಳಗೆ ಹೋದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಆ ಊರಲ್ಲಿ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನಿಗೆ ಸುಧಾ ಮತ್ತು ಭಾಗ್ಯ ಇಬ್ಬರು ಬಂದಿದ್ರು. ಒಬ್ಬರ ಮುಖವನ್ನು ಒಬ್ಬರು ನೋಡ್ಲಿಕ್ಕೆ ಕಷ್ಟಪಟ್ಕೊಂಡು, ಏನೇ ಸುಜಾತ, ಇವತ್ತು ಫಂಕ್ಷನಿಗೆ ಅವಳನ್ನ ಕರೆದ್ರೆ ನಾನ್ ಬರಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ನನ್ನ ಯಾಕೆ ಕರೆದಿದ್ದು? ನಿನ್ಗೇನು ಹೊಸದಾಗಿ ಹೇಳ್ಬೇಕಾ? ನನಗೆ ಅವಳನ್ನ ಕಂಡ್ರೆ ಆಗೋದಿಲ್ಲ ಅಂತ ನಿನ್ಗೆ ಗೊತ್ತಿಲ್ವಾ? ಹಾ ಹೌದೌದು, ಕರೆದ ತಕ್ಷಣ ಬಂದ್ಬಿಟ್ಲು. ಇವಳನ್ನ ಯಾಕೆ ಈ ಫಂಕ್ಷನಿಗೆ ಕರೆದಿದ್ದು? ಯಾಕೆ ನಿನಗ್ ಗೊತ್ತಿಲ್ವಾ ಅವಳನ್ನ ಕರೆದಾಗ ಆ ಫಂಕ್ಷನಿಗೆ ನಾನ್ ಬರಲ್ಲ ಅಂತ? ಅಯ್ಯೋ ಅಕ್ಕ ನಿಲ್ಸಿ, ಯಾಕೆ ಸುಮ್ನೆ ಜಗಳ ಮಾಡ್ತಿದ್ದೀರಾ? ನೀವಿಬ್ರು ಸೇರಿ ಎಷ್ಟು ಫಂಕ್ಷನ್ನ ನಡ್ಸಿರ್ತೀರಾ, ನೀವಿಬ್ರು ಎಷ್ಟು ಅನ್ಯೋನ್ಯವಾಗಿ ಇದ್ರಿ. ಇವಾಗ ಅದನ್ನ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ನೀವಿಬ್ರು ಸೇರಿ ಎಷ್ಟು ಸಂತೋಷವಾಗಿ ಜೀವನ ಮಾಡ್ತಿದ್ರಿ. ದಯವಿಟ್ಟು ಈ ಫಂಕ್ಷನ್ನ ಚೆನ್ನಾಗಿ ಮುಗಿಸ್ಕೊಡಿ ಅಂತ ನಿಮ್ ಜೊತೆ ಕೇಳ್ಕೊತಿದ್ದೀನಿ. ಆದರೆ ಭಾಗ್ಯ ಮತ್ತು ಸುಧಾ ಸುಜಾತನ ಮಾತು ಕೇಳದೆ ಅಲ್ಲಿಂದ ಜಗಳವಾಡುತ್ತಾ ಭಾಗ್ಯ ಮನೆಗೆ ಬಂದು ತನ್ನ ಸೊಸೆ ಜೊತೆ, ಇಲ್ ನೋಡಮ್ಮ, ಆ ಸುಧಾ ಎಷ್ಟು ಮಾತಾಡ್ತಾಳೆ ಗೊತ್ತಾ? ಸುಜಾತನ್ ಜೊತೆ ಕೇಳ್ತಿದ್ದಾಳೆ, ಅವಳನ್ನ ಕರೆದಾಗ ನನ್ನ ಯಾಕೆ ಕರ್ದಿದ್ದು ಅಂತ ಕೇಳ್ತಾಳೆ. ಸರಿ ಅತ್ತೆ, ಆ ಫಂಕ್ಷನ್ಗೆ ನೀವು ಹೋಗಿ ಬಂದ್ರಲ್ವಾ, ಇನ್ಮೇಲೆ ಯಾಕೆ ಆ ಮಾತು? ಇವಾಗ ಅದ್ರ ಬಗ್ಗೆ ಮಾತಾಡಿ ಏನ್ ಪ್ರಯೋಜನ? ನೀವಿಬ್ರು ಅನ್ಯೋನ್ಯವಾಗಿದ್ದಾಗ ಇಬ್ರು ಚೆನ್ನಾಗಿ ತಾನೇ ಇದ್ರಿ. ಏನಮ್ಮ ನೀನ್ ಕೂಡ ಹಾಗೇನೆ ಮಾತಾಡ್ತಿದ್ದೀಯಾ? ನಾನೇನ್ ತಪ್ಪು ಮಾಡ್ದೆ? ನಮ್ಮಿಬ್ಬರನ್ನ ಜೊತೆ ಸೇರಿಸ್ಬೇಕು ಅನ್ಕೊಂಡಿದ್ದೀಯಾ? ಅವಳು ಮಾಡಿರುವ ದ್ರೋಹವನ್ನು ನೀನ್ ಬೇಕಾದ್ರೂ ಮರ್ತಿರ್ಬೋದು, ಆದ್ರೆ ನಾನ್ ಮಾತ್ರ ಮರ್ತಿಲ್ಲ. ತಪ್ಪು ಮಾಡಿದ್ದು ಅವಳು, ಅವಳಾಗಿನೇ ಬರ್ಬೇಕು. ಹೌದು, ನೀನೇನು ಅವಳಿಗೆ ಸಪೋರ್ಟ್ ಮಾಡಿ ಮಾತಾಡ್ತಿದ್ದೀಯಾ? ನೀನು ನನಗೆ ಸೊಸೆನಾ ಅವಳಿಗೆ ಸೊಸೆನಾ? ಅಯ್ಯೋ ಅತ್ತೆ, ನಾನು ನಿಮ್ಗೇನೆ ಸೊಸೆ, ಆದ್ರೆ ಯಾಕೆ ಜಗಳ ಅಂತ ಹೇಳಿದ್ದು. ಆದರೆ ಭಾಗ್ಯ ಸುಧಾ ಸೊಸೆಯ ಕೂದಲನ್ನು ಕತ್ತರಿಸ್ಬೇಕು ಅಂತ ಕೈಯಲ್ಲಿ ಕತ್ತರಿಯನ್ನು ಹಿಡಿದುಕೊಂಡು ಹಿಂದೇನೆ ಬೆರೆಸ್ಕೊಂಡೋದ್ಲು. ಅಯ್ಯೋ ಏನ್ ಭಾಗ್ಯ ಚಿಕ್ಕಮ್ಮ, ನಮ್ಮತ್ತೆ ಯಾವಾಗ್ಲೋ ಮಾಡಿದ ಕೆಲ್ಸಕ್ಕೆ ನೀವು ನನ್ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಕತ್ರಿನ ತಗೊಂಡು ಹಿಂದೆ ಬರ್ತಿದ್ದೀರಾ? ನಾನ್ ಏನ್ ತಪ್ಪು ಮಾಡ್ದೆ ಚಿಕ್ಕಮ್ಮ?
ನಿಮ್ಮತ್ತೆ ಮಾಡಿದ್ದು ಮೊದ್ಲೇ ತಪ್ಪು, ಪುನಃ ಆ ಫಂಕ್ಷನಲ್ಲಿ ನನ್ ಮೇಲೆ ತಪ್ಪಿರುವಾಗೆ ಮಾತಾಡ್ತಾಳೆ. ನಿನ್ನ ಕೂದಲನ್ನು ಕತ್ತರಿಸಿದ್ರೆ ಗೊತ್ತಾಗುತ್ತೆ ಅಲ್ವಾ ಅವಳಿಗೆ ನನ್ನ ಕೋಪ ಏನು ಅಂತ. ಬರ್ಲಿ, ನನ್ ಮೇಲೇನೆ ಕೋಪ ತೋರಿಸ್ತಾಳಾ? ಅಯ್ಯೋ ದೇವ್ರೆ, ಈ ಹೆಂಗ್ಸು ನನ್ ಕೂದಲನ್ನು ಕಟ್ ಮಾಡ್ಲಿಕ್ಕೆ ಹಿಂದೆನೆ ಬರ್ತಿದ್ದಾಳೆ, ನಾನೇನ್ ಮಾಡೋದು? ಪೂಜಾ ಬೇಗ ಓಡಿ ಹೋಗಿ ಒಂದ್ ಕಡೆ ಕೂತ್ಕೊಂಡ್ಬಿಟ್ಲು. ಭಾಗ್ಯ ಅವಳನ್ನ ಹುಡ್ಕೊಂಡು ಬರ್ತಾನೇ ಇದ್ಲು. ಹೀಗೆ ಭಾಗ್ಯ ಒಂದು ದಿನ ಎಲ್ಲರೂ ಮಲಗಿ ನಿದ್ರೆ ಮಾಡ್ತಾ ಇರುವಾಗ ಸುಧನ ಸೊಸೆಯ ಬಳಿ ಹೋಗಿ ಅವಳ ಕೂದಲನ್ನು ಕತ್ತರಿಸಿದ್ಲು. ಬೆಳಿಗ್ಗೆ ಎದ್ದು ನೋಡುವಾಗ ಕೂದಲಿಲ್ಲ. ಅಯ್ಯೋ, ನನ್ ಸೊಸೆಯ ಕೂದಲನ್ನು ಯಾರ್ ಕಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಅವಳ ಕೂದಲನ್ನು ಕತ್ತರಿಸಿದವರು ಚೆನ್ನಾಗೇ ಇರೋದಿಲ್ಲ, ಅವ್ರಿಗೇನಾದ್ರೂ ರೋಗ ಬರುತ್ತೆ. ಆ ದೇವ್ರು ನೋಡ್ತಾನೆ ಇದ್ದಾನೆ, ಅವ್ರನ್ನ ಚೆನ್ನಾಗಿ ಮಾತ್ರ ಇಡೋದಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಭಾಗ್ಯ ಮನೆಯಿಂದ ಹೊರಗೆ ಬಂದು, ಯಾಕೆ ಹೀಗೆ ಹೊರಗಡೆ ನಿಂತು ಕಿರ್ಚ್ತಾ ಇದ್ದೀರಾ? ಅವತ್ತು ನನ್ನ ಸೊಸೆಗೆ ನಡೆದಿದ್ದೆ, ಇವತ್ತು ನಿನ್ನ ಸೊಸೆಗೆ ನಡೆದಿದೆ. ಮೇಲೆಯಿಂದ ಆ ದೇವ್ರು ನೋಡ್ತಾ ಇದ್ದಾನೆ. ಯಾರಿಗೆ ಯಾವ ಶಿಕ್ಷೆನ ಯಾವ ಸಮಯದಲ್ಲಿ ಕೊಡ್ಬೇಕೋ ಅವನು ಖಂಡಿತವಾಗಿ ಕೊಡ್ತಾನೆ. ಹೀಗೆ ಅವರಿಬ್ಬರು ನಿಂತು ವಾದ ಮಾಡ್ತಾ ಇರುವಾಗ ಆ ಊರಿನ ದೊಡ್ಡ ಮನುಷ್ಯನಾದ ವೆಂಕಟೇಶ್ ಬಂದು, ನೀವಿಬ್ಬರು ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರ ಹಾಗೆ ಅನ್ಯೋನ್ಯವಾಗಿ ಒಂದೇ ತಟ್ಟಲ್ಲಿ ಊಟ ಮಾಡ್ಕೊಂಡು ಸಂತೋಷವಾಗಿ ಬೆಳೆದವರು. ಆದರೆ ನೀವಿವಾಗ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗದ ರೀತಿ ಜಗಳ ಮಾಡ್ಕೊಂಡು ವೈರಿಗಳನ್ನ ಕಾಣುವ ರೀತಿ ಚುಚ್ಚಾಡ್ತಾ ಇದ್ದೀರಾ. ಅಯ್ಯೋ ಅಯ್ಯ, ಈ ವಿಚಾರ ಇವಾಗ ನಡೆದ ವಿಚಾರವಲ್ಲ, ಸ್ವಲ್ಪ ವರ್ಷಗಳ ಹಿಂದೆ ನನಗೂ ಶೇಖರಿಗೂ ಮದುವೆಯಾಯಿತು. ನಮ್ಮ ಮದುವೆಗೆ ಭಾಗ್ಯ ಚಿಕ್ಕಮ್ಮ ತುಂಬಾನೇ ಸಹಾಯ ಮಾಡಿದ್ದಾರೆ. ಹೀಗಿರುವಾಗ ಒಂದು ದಿನ ಸಂಜೆ ಸಮಯದಲ್ಲಿ ಸುಧಾ ಮತ್ತು ಭಾಗ್ಯ ಇಬ್ರು ಮಾತಾಡ್ತಾ ಇದ್ರು. ನನ್ ಸೊಸೆಗೆ ನೋಡ್ದ ಕೂದ್ಲು ಎಷ್ಟೊಂದು ಉದ್ದವಾಗಿದೆ ಅಂತ, ಈ ಊರಲ್ಲಿ ಯಾರಿಗೂ ಆ ರೀತಿ ಕೂದ್ಲು ಇಲ್ಲ. ನಿನಗೆ ಗೊತ್ತಾ ಭಾಗ್ಯ, ನನ್ ಮನೆಗೆ ತುಂಬಾ ಜನರು ಬಂದು ನಿನ್ ಸೊಸೆ ತಲೆಗೆ ಏನಾಗ್ತಿದ್ದಾಳೆ, ಏನು ಎಣ್ಣೆ ಹಾಕ್ತಿದ್ದಾಳೆ ಅಂತ ಕೇಳ್ತಾನೆ ಇದ್ದಾರೆ. ಈ ಊರಿನ ಜನರಿಗೆ ತುಂಬಾ ಹೊಟ್ಟೆ ಕಿಚ್ಚಾಗ್ತಿದೆ ಕಣೇ, ನನ್ ಸೊಸೆಗೆ ಇಷ್ಟು ಉದ್ದವಾದ ಕೂದ್ಲಿದೆ ಅಂತ. ನಿನ್ ಸೊಸೆಗೆ ಕೂದ್ಲು ಉದ್ದವಾಗಿದೆ ಅಲ್ವಾ, ಅದಕ್ಕೇನೆ ತುಂಬಾ ಜನರು ಹಾಗೆ ಮಾತಾಡೋದು. ನನ್ನ ಮನೆಗೆ ಬರುವ ಸೊಸೆಯ ಕೂದ್ಲು ಹೇಗಿರುತ್ತೋ, ನನ್ನ ಮನೆಗೆ ಬರುವಂತಹ ಸೊಸೆ ಏನೂ ಇಲ್ಲದಿದ್ರೂ ಪರವಾಗಿಲ್ಲ, ಒಳ್ಳೆ ಹುಡುಗಿ ಆಗಿರ್ಬೇಕು. ನಿನ್ನ ಮನೆಗೆ ಬಂದ ಹಾಗೆ ನನ್ನ ಮನೆಗೂ ಒಂದು ಒಳ್ಳೆ ಸೊಸೆ ಬಂದ್ರೆ ನನಗೆ ತುಂಬಾ ಸಂತೋಷ ಆಗ್ತದೆ. ನಿನಗೆ ಗೊತ್ತಾ, ಮೊನ್ನೆ ಎದುರು ಮನೆಯಲ್ಲಿರುವ ಹುಡುಗಿಯ ಕೂದ್ಲು ಬಿದ್ದೋಯ್ತಂತೆ. ಆಮೇಲೇನೆ ಹುಡ್ಗನ್ ಮನೆಯವರಿಗೆ ಗೊತ್ತಾಗಿದಂತೆ ಅದು ನಿಜವಾದ ಕೂದ್ಲಲ್ಲ ವಿಗ್ಗು ಅಂತ. ಅದ್ರಿಂದ ಮದ್ವೆನೇ ನಿಂತೋಯ್ತು. ಅಯ್ಯೋ ದೇವ್ರೇ, ಹಾಗೇನಾ? ನನ್ನ ಮಗನಿಗೆ ಹುಡುಗಿ ನೋಡುವಾಗ ಸರಿಯಾಗಿ ನೋಡಿ ಆಮೇಲೆ ಮದ್ವೆ ಮಾಡ್ಬೇಕು. ಇದ್ರ ಬಗ್ಗೆ ಯೋಚನೆ ಮಾಡುವಾಗ ಭಯ ಆಗ್ತಿದೆ. ನೀನು ಏನೇ ಹುಡ್ಕಾಡಿದ್ರೂ ನನ್ ಸೊಸೆಯಾಗೆ ಬುದ್ಧಿವಂತ ಸೊಸೆ ಹಾಗೇನೆ ಕೂದ್ಲು ಉದ್ದವಾಗಿರೋ ಸೊಸೆ ನಿನಗೆ ಸಿಗಲ್ಲ.
ಏನು ಸುಧಾ, ನನಗೇನೆ ಸವಾಲಾ? ನೋಡ್ತಾ ಇರು, ನಿನ್ನ ಮನೆಗೆ ಬಂದ ಸೊಸೆಗಿಂತ ನಾನು ನನ್ನ ಮಗನಿಗೆ ಉದ್ದವಾದ ಕೂದಲಿರುವ ಒಳ್ಳೆ ಬುದ್ಧಿವಂತಿಕೆಯ ಹುಡುಗಿಯನ್ನು ನೋಡಿ ಮದ್ವೆ ಮಾಡ್ತೀನಿ. ಆವಾಗ ಗೊತ್ತಾಗುತ್ತೆ ನಿನ್ಗೆ ನಾನು ಯಾರು ಅಂತ. ನೋಡ್ತಾ ಇರು, ನನ್ ಮಗನಿಗೆ ಹೇಗೆ ಮದ್ವೆ ಮಾಡ್ತೀನಿ ಅಂತ. ಏನು ಭಾಗ್ಯ, ನನಗೆ ಸವಾಲಾ? ನೋಡ್ತಾ ಇರು, ನನ್ನ ಸೊಸೆಗಿಂತ ನಿನ್ ಮನೆಗೆ ಬರುವ ಸೊಸೆ ಹೇಗಿರ್ತಾಳೆ ಅಂತ ನಾನು ಕೂಡ ನೋಡ್ತೀನಿ ಅಲ್ವಾ? ಸರಿ ಆಯ್ತು, ನೋಡೇ ಬಿಡೋಣ. ಹೀಗೆ ಒಬ್ರಿಗೊಬ್ರು ಚಾಲೆಂಜ್ ಮಾಡ್ಕೊಂಡು ಅಲ್ಲಿಂದ ಹೊರಟೋದ್ರು. ಭಾಗ್ಯಮ್ಮ ಉದ್ದವಾದ ಕೂದಲಿರುವ ಹುಡುಗಿಗೋಸ್ಕರ ಊರೂರು ತಿರುಗ್ತಾ ಇದ್ರು. ಆದರೆ ಎಲ್ಲೂ ಕೂಡ ಅವರಿಗೆ ಆ ರೀತಿ ಒಂದು ಹುಡುಗಿ ಸಿಗ್ಲೇ ಇಲ್ಲ. ಆ ನಂತರ, ಏನಪ್ಪಾ ಸುರೇಶ್, ನಿನಗೆ ಉದ್ದವಾದ ಕೂದಲಿರುವ ಹುಡುಗಿನ ನೋಡಿ ಮದ್ವೆ ಮಾಡೋಣ ಅಂದ್ರೆ ಯಾವ ಹುಡುಗಿಗೂ ಉದ್ದವಾದ ಕೂದಲೇ ಇಲ್ಲ. ಇವಾಗೆಲ್ಲ ಹುಡುಗಿರು ಯಾಕೆ ಮಾಡ್ರನ್ ಆಗಿದ್ದಾರೆ? ಅಯ್ಯೋ ಅಮ್ಮ, ಏನಮ್ಮ ಎಲ್ರೂ ಚೆನ್ನಾಗಿರುವ ಹುಡುಗಿ ಬೇಕು ಅಂತ ಆಸೆ ಪಡ್ತಾರೆ, ನೀನೇನಮ್ಮ ಉದ್ದವಾದ ಕೂದಲಿರುವ ಹುಡುಗಿ ಬೇಕು ಅಂತ ಇದ್ದೀಯಾ? ಉದ್ದವಾದ ಕೂದಲಿರುವ ಹುಡುಗಿ ಚೆನ್ನಾಗಿಲ್ಲದಿದ್ರೆ, ಅವಳ ಬುದ್ಧಿ ಚೆನ್ನಾಗಿಲ್ಲದಿದ್ರೆ ಅವಳನ್ನೇ ನಂಗೆ ಮದುವೆ ಮಾಡಿಸ್ತೀಯಾ? ಆ ಹುಡುಗಿ ಒಳ್ಳೆ ಹುಡುಗಿ ಇಲ್ಲದಿದ್ರೆ ನೀವು ಏನ್ ಮಾಡ್ತೀರಾ? ಉದ್ದ ಕೂದಲಿರುವ ಹುಡುಗಿನ ಹುಡ್ಕದ್ ಬಿಟ್ಬಿಟ್ಟು ಒಂದು ಒಳ್ಳೆ ಹುಡುಗಿನ ನೋಡಿ ಅಮ್ಮ. ಒಂದು ವರ್ಷದಿಂದ ಇದೇ ಹೇಳ್ತಿದ್ದೀರಾ. ಹುಡುಗಿ ಯಾರು, ಏನು, ಎಲ್ಲಿದ್ದಾಳೆ ಅಂತ ಗೊತ್ತಾಗ್ಬೇಕಲ್ವಾ? ಯಾಕೋ ಹಾಗೆ ಹೇಳ್ತಾ ಇದ್ದೀಯಾ? ಹುಡುಗಿ ಒಳ್ಳೆಯವಳ ಕೆಟ್ಟವಳ ಅಂತ ಕೂಡ ನಾನು ನೋಡ್ದೆ ನಿನಗೆ ಕೊಟ್ಟು ಮದ್ವೆ ಮಾಡ್ಬಿಡ್ತೀನಾ? ಈ ಅಮ್ಮನ್ ಬಗ್ಗೆ ನಿನಗೆ ಗೊತ್ತಿಲ್ಲ ಕಣೋ. ನಾನು ನಿನಗೆ ಒಂದು ಒಳ್ಳೆ ಹುಡುಗಿನೇ ಮದ್ವೆ ಮಾಡಿಸ್ತೀನಿ, ನೋಡ್ತಾ ಇರು. ಹೀಗೆ ಭಾಗ್ಯಮ್ಮ ಅವರ ಕುಟುಂಬದಲ್ಲೇ ಒಂದು ಒಳ್ಳೆ ಹುಡುಗಿಯನ್ನು ನೋಡಿ ತನ್ನ ಮಗನಿಗೆ ಮದ್ವೆ ಮಾಡಿದ್ರು. ಸೊಸೆಗೆ ತುಂಬಾ ಉದ್ದವಾದ ಕೂದಲು ಕೂಡ ಇತ್ತು. ಭಾಗ್ಯಮ್ಮ ತನ್ನ ಸೊಸೆಯನ್ನು ಸುಧನ ಮನೆ ಬಾಗ್ಲಿಗೆ ಕರ್ಕೊಂಬಂದು, ಏನ್ ಸುಧಾ, ಇಲ್ ನೋಡ್ದಾ, ನಿನ್ನ ಸೊಸೆಗಿಂತ ನನ್ ಸೊಸೆಗೆ ತುಂಬಾ ಉದ್ದವಾದ ಕೂದ್ಲಿದೆ. ಅದು ಮಾತ್ರ ಅಲ್ಲ, ನನ್ ಸೊಸೆ ತುಂಬಾ ಒಳ್ಳೆಯವಳು, ತುಂಬಾ ಚೆನ್ನಾಗಿ ಓದಿರುವ ಹುಡುಗಿ ಕೂಡ, ನೋಡ್ಲಿಕ್ಕೆ ಕೂಡ ತುಂಬಾ ಸುಂದರವಾಗಿದ್ದಾಳೆ. ಅವಳ ಹೆಸ್ರೇನು ಅಂತ ಗೊತ್ತಾ? ಅವಳ ಹೆಸರು ಪೂಜಾ. ಅವಳು ಚೆನ್ನಾಗಿ ಓದಿರುವ ಹುಡುಗಿ. ಓದಿದೀನಿ ಅಂತ ಅವಳಿಗೆ ದುರಂಕಾರ ಇಲ್ಲ. ನನಗೆ ಎಲ್ಲ ಕೆಲ್ಸ ಮಾಡಿಕೊಟ್ಟು ಮನೆಯಲ್ಲಿ ತುಂಬಾ ಚೆನ್ನಾಗಿರ್ತಾಳೆ. ಸರಿ ಸರಿ, ಅದು ಕೂಡ ನೋಡೇ ಬಿಡೋಣ, ನಿನ್ ಸೊಸೆ ಕೂದ್ಲು ಎಷ್ಟು ದಿನ ಅವಳ ತಲೆಯಲ್ಲಿ ಉಳಿಯುತ್ತೆ ಅಂತ. ನಿನ್ನ ಮಾತಿಗೆ ಒಂದೇ ದಿನದಲ್ಲಿ ಕೂಡ ಉದ್ರಿ ಹೋಗ್ಬೋದು. ಏನೇ ನನ್ ಸೊಸೆನ ನೋಡಿ ಹಾಗೆ ಹೇಳ್ತಾ ಇದ್ದೀಯಾ? ನೀನ್ ಹೇಳೋದು ಸರಿಯಾಗಿದ್ಯಾ? ಆ ಮಾತಿಗೆ ಸುಧನಿಗೆ ಕೋಪ ಬಂದು ಭಾಗ್ಯನ ಸೊಸೆ ಪೂಜಾ ಮನೆಯಲ್ಲಿ ನಿದ್ರೆ ಮಾಡ್ತಿರುವಾಗ ಅವಳ ಕೂದಲನ್ನು ಕತ್ತರಿಸಿದ್ಲು. ಹೀಗೆ ಕೂದಲನ್ನು ಕತ್ತರಿಸಿ ಯಾರಿಗೆ ಗೊತ್ತಿಲ್ದೆ ಅಲ್ಲಿಂದ ಹೋಗ್ಬಿಟ್ಲು. ಹೀಗೆ ಪೂಜನ ಕೂದ್ಲು ಕತ್ತರಿಸಲಾಯಿತು. ಇದ್ರಿಂದನೇ ಭಾಗ್ಯ ಚಿಕ್ಕಮ್ಮನಿಗೂ ನಮ್ಮ ಅತ್ತೆಗೂ ಆಗದೇ ಇಲ್ಲ. ಭಾಗ್ಯ ಚಿಕ್ಕಮ್ಮ ನನ್ ಕೂದ್ಲನ್ನ ಕತ್ತರಿಸುವ ತನಕ ಸಮಾಧಾನನೇ ಆಗ್ಲಿಲ್ಲ. ಆದ್ರೆ ಇವಾಗ ಅವರಿಗೆ ಸಮಾಧಾನ ಆಗಿರುತ್ತೆ. ಓಹೋ, ಇದೇನಾ ನಡೆದ ವಿಚಾರ? ಇವರಿಬ್ಬರ ಜಗಳಕ್ಕೆ ಕಾರಣ ಸೊಸೆಯಿಂದಿರ ಕೂದಲ? ನಾನೇನೋ ಅನ್ಕೊಂಡಿದ್ದೆ.
ಹೌದಯ್ಯ, ನಾನು ಪೂಜಾನು ಸೇರಿ ನಮ್ಮ ಅತ್ತೆ ಇಬ್ಬರನ್ನು ಮಾತಾಡ್ಸ್ಬೇಕು ಅಂತ ಎಷ್ಟೋ ಟ್ರೈ ಮಾಡ್ದು, ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ಆದ್ರೆ ಅದು ಇವಾಗ ಸಾಧ್ಯ ಆಗ್ಬೋದು. ಯಾಕಂದ್ರೆ ನಮ್ಮಿಬ್ಬರ ಕೂದಲನ್ನು ಕತ್ತರಿಸಿ ಇವರಿಬ್ಬರಿಗೆ ಸಮಾಧಾನ ಆಗಿರ್ಬೋದಲ್ವಾ, ಇವಾಗ ಮಾತಾಡ್ಬೋದು. ಹೀಗೆ ಅವರಿಬ್ಬರ ನಡುವೆ ಕೋಪ ಕಡಿಮೆಯಾದ ಕಾರಣ ಅಂದಿನಿಂದ ಅವರಿಬ್ಬರು ಎಂದಿನಂತೆ ಸಂತೋಷವಾಗಿ ಅನ್ಯೋನ್ಯವಾಗಿ ಇದ್ರು.